Doctor Jayalalithaa.
Oh!
She happens to be my distant relative. ನಮ್ಮ ಮದರ್ಗೆ ಕಸಿನ್ ಏನೋ ಆಗಬೇಕು ಅವರು. ನಮಗೆ onlinebangalore.com ಹೋದಾಗ ಮಾಸ್ಟರ್ ಮಂಜು ಸಿಕ್ತರು.
ಓಕೆ. ಅವರು ಅಲ್ಲಿ ಜಾಬ್ ಮಾಡಕ್ಕೆ ಬಂದಿದ್ರು.
ಅಲ್ಲಿಂದ ನಾನು ಮಂಜು ಇಬ್ಬರು BMP ಅವಾಗಿದ್ದಿದ್ದು, BBMP ಅಲ್ಲ ಅವಾಗ, BMP, Bangalore ಮಹಾನಗರ ಪಾಲಿಕೆ Corporation, city corporation.
okay. ಅಷ್ಟೊತ್ತಿಗಾಗಲೇ ಓಕೆ. ಹ್ಮ್.
ಅದ್ರ ವೆಬ್ಸೈಟ್ ಫಸ್ಟ್ ನಾವೇ ಮಾಡಿದ್ದು. ಮಾಸ್ಟರ್ ಮಂಜುನಾಥ್ ಅಲ್ಲೇ ನನಗೆ ಸಿಕ್ಕಿದ್ದು.
ಹ್ಮ್, ಹ್ಮ್.
ಬಟ್ ನನಗೆ ಕ್ಲಾಸ್ಮೇಟ್ ಆಗಿದ್ದಿದ್ದು ರೋಹಿತ್ ಶ್ರೀನಾಥ್. ರೋಹಿತ್ ಶ್ರೀನಾಥ್ ಮತ್ತು ಅವರ ಕಸಿನ್ ಅಣ್ಣ ಋತ್ವಿಕ್, ಅವನು ಇದ್ದ.
ಓಕೆ. ಹ್ಮ್, ಹ್ಮ್. ಶ್ರೀನಾಥ್ ಮಗ.
ಹಾಂ, ಶ್ರೀನಾಥ್ ಅವ್ರ ಮಗ, CR ಸಿಂಹ ಅವ್ರ ಮಗ ನನ್ನ ಸೀನಿಯರು.
ಓಕೆ.
ಆಮೇಲೆ ವಿಷ್ಣುವರ್ಧನ್ ಅವರ ದತ್ತು ಪುತ್ರಿಯರಿಬ್ಬರು ಅವ್ರು ನಮಗೆ ಸೂಪರ್ ಸೀನಿಯರ್ಸ್. 6 ತಿಂಗ್ಳಿಗೆ ಕಲ್ತಿದ್ದು, ಮಾರ್ವಾಡಿಗಳ ಹತ್ರ ನಾನು ಬಿಸ್ನೆಸ್ ಮಾಡಿದ್ದಿದ್ದು.
ಹ್ಮ್, ಹ್ಮ್.
ನಮ್ಮ ಜನ್ರೇಷನಲ್ಲೇ ಬಿಸ್ನೆಸ್ ಯಾರು ನೋಡಿಲ್ಲ, ಎಲ್ಲ ಪುರೋಹಿತರು.
ಹ್ಮ್.
ನಮ್ಮ ಜನ್ರೇಷನ್ ಬಂದಿರತಕ್ಕಂಥದ್ದು ಮೈಸೂರಿನ KRS ಕಡೆಯಿಂದ. ಈ ಒಂದು ಇನ್ಫಾರ್ಮೇಷನ್ ಇಲ್ಲದೇ ಇರೋ ಟೈಮಲ್ಲಿ ನಾವು ಯಾವ ಥರ ಶೇಪ್ ಮಾಡ್ಕೋಬೇಕು, ಯಾವ್ದು ಓದಿದ್ರೆ ಸರಿ, ಯಾವ್ದು ಓದಿದ್ರೆ ತಪ್ಪು.
ಹ್ಮ್, ಹ್ಮ್.
ನಮ್ಮ ಕಾಲದಲ್ಲಿ ಈ ಥರ ಗೊಂದಲ ಇತ್ತು. ಆಯ್ತು, ಅವರು ನಮ್ಮ ಜೊತೆ ಬಂದುಬಿಟ್ರೆ ಸರ್ ಮಾಸ್ಟರ್ ಮಂಜುನಾಥ್ ಅಂತ ಕೈ ಹಾಕಿದ್ರೆ ಸಾಕಲ್ಲಿ ಆರ್ಡರ್ ಸೈನ್.
<laughs>
ಇದಕ್ಕಿಂತ ಮುಂಚೆ ಅಂತಂದರೆ ನಮ್ಮ ಸ್ಟೂಡೆಂಟ್ ಲೈಫಲ್ಲಿ we were like, ನಾನು ಹೇಳಿದ್ನಲ್ಲ, ಸೊ ನಾನು 10th ಸ್ಟ್ಯಾಂಡರ್ಡಲ್ಲಿರುವಾಗ ಅದೊಂದು ಮೆಮೊರಿ ನಾನು ಹೇಳಲೇಬೇಕು ಎಲ್ಲರಿಗೂ. ನಾನು 10thಲ್ಲಿರುವಾಗ ನೋಡ್ಕೊಳ್ಳಿ, ಯೋಚನೆ ಮಾಡಿ, ಆ ಟೈಮಲ್ಲಿ SLC board exam, ನೀವು ಕೂತ್ಕೊಂಡು ಓದಲೇಬೇಕು, ಸರಿಯಾಗಿ ಮಾರ್ಕ್ಸ್ ತೆಗಿಬೇಕು ಅಂತ ಎಲ್ಲರೂ ಹೇಳ್ತಾರೆ.
ಹ್ಮ್.
ನನಗೆ ಇದೊಂದು ಅರ್ಥ ಆಗಿಲ್ಲ ಇವತ್ತಿನವರೆಗೂ. ನಾನು ಅದನ್ನೇ ಹೇಳ್ತಾ ಬರ್ತೀನಿ ಜನರಿಗೆಲ್ಲರಿಗೂ, ಕೂತ್ಕೋಬೇಕು, ಓದಬೇಕು, ಪುಸ್ತಕ ಹಿಡ್ಕೋಬೇಕು, ಮಾರ್ಕ್ಸ್ ತಗೋಬೇಕು, you have to succeed. ಇದು ನನಗೆ ಈ ಫಿಲಾಸಫಿ ಇಲ್ಲಿವರೆಗೂ ಅರ್ಥ ಆಗಿಲ್ಲ.
ಹ್ಮ್.
ತಲೆ ಒಳಗಡೆ ಇದ್ದರೆ ತಾನೇ ಅದು ಮೇಲ್ಗಡೆಯಿಂದ ಬರೋದಕ್ಕೆ ಸಾಧ್ಯ. ವಾಟರ್ ಟ್ಯಾಂಕ್ ಫುಲ್ ಆಗಿಲ್ಲದೆ ಇದ್ದರೆ ನೀವು ಹೆಂಗೆ ಫೋರ್ಸ್ ಮಾಡ್ತೀರಾ ಅದನ್ನು? How will you get that particular water flow? There is no water in the tank.
ಹೌದು.
<laughs> So ಅದನ್ನು ಸ್ಟೋರ್ ಮಾಡೋದಕ್ಕೆ ಜನಕ್ಕೆ ಕಲ್ತ್ಕೋಬೇಕು. ಆ ಕಲ್ತ್ಕೊಳ್ಳೋದಕ್ಕೆ ಕೆಲವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಇವಾಗ ಎಷ್ಟೋ ಜನ ನೋಡ್ತಿರ್ತೀವಿ ನಾವೀಗ, ಯಾವ್ಯಾವುದೋ ಫ್ಯಾಕ್ಟರ್ಸು, ಆ ಫ್ಯಾಕ್ಟರ್ಸಿಂದ ಏನಾಗುತ್ತೆ, ಅವರಿಗೆ ಕಾನ್ಸಂಟ್ರೇಷನ್ ಇಲ್ಲ, ಅದನ್ನು ಕಲ್ತ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ.
ಹ್ಮ್, ಹ್ಮ್. ಹೌದು.
ಇವಾಗ ಅದನ್ನು ನಾವು ಹೇಳ್ತಿರಲ್ಲ, ಒಂದು ದಾಸರ ಪದಗಳಿದೆ, ನಿಮ್ಗೆ ಹೇಳಬೇಕು ಅಂತಂದರೆ, ಈ ನಾಗರ ಹಾವಿನ ಹೆಡೆ ಮೇಲೆ ಒಂದು ಸಾಸಿವೆ ಕಾಳು ಇಟ್ಟರೆ ಆ ಸಾಸಿವೆ ಕಾಳು ಹಾವು ಹಿಂಗೆ ಹಿಂಗೆ ಮಾಡ್ತಾನೆ ಇರುತ್ತೆ, ಅದು ಇದು ಮಾಡೋಕ್ಕೆ ಸರಿಯಾಗಿ ಇಟ್ಕೊಳ್ಳಲ್ಲ ಅದು.
ಹ್ಮ್. ಹ್ಮ್.
ಆ ಸಾಸಿವೆ ಕಾಳು ಇಟ್ಟರೆ ಏನಾಗುತ್ತೆ ಹೇಳಿ, ಎಷ್ಟು ಸೆಕೆಂಡಲ್ಲಿ ಬಿದ್ದೋಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಹೆಂಗೆ ಬೇಕಾದ್ರೆ ತಿರುಗುತ್ತೆ ಹಾವು. ಆ ಅಷ್ಟೊತ್ತು ದೇವರು ನಮ್ಮನ್ನು ನೋಡಿದರೆ We are blessed ಅಂತ ಅದು ಆ್ಯಕ್ಚುಲಿ ಅದನ್ನು ಅದರ ಮೀನಿಂಗು.
ಹ್ಮ್. ಹ್ಮ್.
ನಾವು ಅಷ್ಟೇ, ಇವಾಗ ಸ್ಟೂಡೆಂಟ್ಸು ನಮ್ಮನ್ನು ಅಷ್ಟು ಸೆಕೆಂಡಲ್ಲಿ ಕೇಳಿಬಿಟ್ರೆ ಅವರು ಪುಣ್ಯವಂತರು, <laughs> ನಿಜವಾಗ್ಲೂ ಗ್ರೋ ಆಗಿಬಿಡ್ತಾರೆ ನೆಕ್ಸ್ಟ್ ಲೆವೆಲಲ್ಲಿ ಅಂತ. So this is what I keep telling it to the professors also.
okay. Okay.
ಈ ಒಂದು ಸಿಚುವೇಷನಲ್ಲಿ 10thಲ್ಲಿ ನಾನು ಏನೋ ಒಂದು ಅಚೀವ್ ಮಾಡಲೇಬೇಕು. I went to South India on a cycle. It was a Limca record.
ಸೀರಿಯಸ್ಲಿ?
ಸೈಕಲ್ ತೊಗೊಂಡು, ಅಪ್ಪ ನನಗೆ ಸೈಕಲ್ ಕೊಡಿಸಿರ್ಲಿಲ್ಲ, ಯಾಕಂದರೆ they knew my energy was too high ಅಂತ.
ಓಕೆ.
ಸೊ ಏನೋ ಒಂದು ಮಾಡಲೇಬೇಕು ನಾನು, I need to learn this, I need to get this thing going on ಅಂತ.
ಹ್ಮ್.
Then ಆವಾಗ ಒಂದು ಬಾಡಿಗೆ ಸೈಕಲ್, ಪ್ರಕಾಶ ಅಂತ ಇದ್ದ ಮಲ್ಲೇಶ್ವರಮಲ್ಲಿ ದೇವಸ್ಥಾನ ಇದೆ, ಕಾಡು ಮಲ್ಲೇಶ್ವರನ ದೇವಸ್ಥಾನ, ಅದಕ್ಕೆ ಡಯಾಗ್ನಲಿ ಆಪೋಸಿಟಲ್ಲಿ.
ಹ್ಮ್.
ಆವಾಗ ನರಸಿಂಹಸ್ವಾಮಿ ದೇವಸ್ಥಾನ ಇರಲಿಲ್ಲ ರೀ, ಯಾಕೆ ಸುಳ್ಳು ಹೇಳಬೇಕು, ಅದೊಂದು ಬಂಡೆ ಅದು.
ಹ್ಮ್. ಹ್ಮ್.
ಆ ಬಂಡೆ ಕಟ್ಟೋದಕ್ಕೆ ರೆಡಿ ಮಾಡ್ಕೋತಾ ಇದ್ರು ಅವಾಗ ದೇವಸ್ಥಾನ. ನರಸಿಂಹಸ್ವಾಮಿ ದೇವಸ್ಥಾನನೇ ಇರಲಿಲ್ಲ, ಬೇರೆ ಇನ್ಯಾವ ದೇವಸ್ಥಾನಗಳು ಇರಲಿಲ್ಲ ಅಲ್ಲಿ.
ಓಕೆ. ಹ್ಮ್ ಹ್ಮ್.
ಆ ಕಲ್ಯಾಣಿ ಅಂತ ಏನಿತ್ತು, ಆ ಕಲ್ಯಾಣಿ ಪಕ್ಕದಲ್ಲಿ ನಮ್ಮ ಪ್ರಕಾಶ ಸೈಕಲ್ ಶಾಪ್ ಇಟ್ಕೊಂಡಿದ್ದ.
ಹ್ಮ್.
ಕಲ್ಯಾಣಿ ಇತ್ತು, ಆದರೆ ಅಲ್ಲಿ ಯಾರೂ ಹೋಗ್ತಾ ಇರಲಿಲ್ಲ, ಹೆದರಿಕೆ ಅವ್ರ ಜನರಿಗೆ, ಏನೋ ಆಗ್ಬಿಡುತ್ತೆ ಅಲ್ಲಿಗೆ ಹೋಗ್ಬಿಟ್ರೆ, ಏನೋ ಒಂದು it becomes a huge issue ಅಂತ.
ಹ್ಮ್.
ಸೊ ಅವನು ಪ್ರಕಾಶನ ಹತ್ರ ಸೈಕಲ್ ತೊಗೊಂಡು ಅವನಿಗೆ 300 ರೂಪಾಯಿ ಸೈಕಲ್ ಬಾಡಿಗೆ ಮಾತಾಡಿದೆ ಒಂದು ತಿಂಗಳು, ಕೊಡ್ತೀನಮ್ಮ ತೊಗೊಂಡೋಗು ಅಂತ.
ಅಲ್ಲ, ಆ ಧೈರ್ಯ ಹೆಂಗೆ ನಿಮಗೆ? ಒಬ್ಬರೇ ಹೋಗ್ಬೇಕು ಸೋಲೋನಾ?
ನನಗೇನೋ ಒಂದು ಅಚೀವ್ ಮಾಡಲೇಬೇಕು ಅಂತ. ಎಸ್, ಇಲ್ಲ, ಒಂದು 15 ಜನ ಇದ್ದರು ಹುಡುಗರು NCC air ವಿಂಗಿಂದ.
ಓಕೆ. ಹ್ಮ್.
Then said ಏನೋ ಇರೋ ಬರೋ ಹರ್ಕ ಮುರ್ಕ ಹಿಂದಿ ಹಾಕಿ, ಹಿಂದಿ ಬರ್ತಾರಿಲ್ಲ ಅವಾಗ, ಇಂಗ್ಲೀಷು ಹತ್ತಗಡೆಗೆ ಬೆನ್ನು ಬರ್ತಾಯಿಲ್ಲ ಜಾಸ್ತಿ.
ಹ್ಮ್.
ಏನೋ ಒಂದು ಹಾಕಿ ಅವನ ಹತ್ರ ಮಾತಾಡಿ ಒಂದು ರೆಡಿ ಮಾಡ್ಕೊಂಡು ಸೈಕಲ್ ಹೊರಟಿದ್ದಾಯಿತು, ತೊಗೊಂಡು ಬ್ಯಾಗ್ ಸಮೇತ.
ಹಾಂ. ಓಕೆ.
ಆವಾಗ ಆ ಟೈಮಲ್ಲಿ ಇಲ್ಲ ಇಲ್ಲ ಆಗೋದಿಲ್ಲ, you should not go ಅಂತ ನಮ್ಮ ಪೇರೆಂಟ್ಸು.
ಹ್ಮ್.
At the time ಏನೋ I said okay, no no, I need to achieve something, please understand what I want to do. ಆಯಿತು, ನಾನು ಬಂದಮೇಲೆ ಕೂತ್ಕೊಂಡು ಓದ್ತೀನಲ್ಲ, it's not an big issue ಅಂತ. ಸರಿ, yes, of course I kept that promise. ವಾಪಸ್ ಬಂದಮೇಲೆ ಓದಿದೆ, ಏನೋ ಒಂದು ಬಂತು marks. I was not very happy ಅಂತ ಇಟ್ಕೊಳ್ಳಿ.
Okay.
To a level ಏನೋ I could achieve that. ಯಾಕಂದರೆ
ಲಿಮ್ಕಾ ಬುಕ್ ರೆಕಾರ್ಡ್ ಹೇಗಾಗಿದ್ದು? ಅಂದರೆ ನೀವೇ?
ಸದರ್ನ್ ಇಂಡಿಯಾ ಒಂದು 15 ಜನ ಹೋದ್ವಿ.
ಹ್ಮ್.
ಅದ್ರ ಜೊತೆ ಹೋಗಿ ಒಂದಷ್ಟು ರೌಂಡ್ ಮಾಡಿಕೊಂಡು ಎಲ್ಲ ತಿಳ್ಕೊಂಡು ಮಾಡಿಕೊಂಡು then we came back. ಒಂದು ಇದು ಏನು ಹೇಳಿ,
Bengaluru to ಹ್ಮ್.
ಮಹಾಬಲಿಪುರಂ ಎಲ್ಲ ತಿರ್ಕೊಂಡು ವಾಪಸ್ ಈ ಕಡೆಗೆ Bengaluru side.
Okay.
It was great. ದಿನಕ್ಕೆ ಆಲ್ಮೋಸ್ಟ್ ಒಂದು 80-100 ಕಿಲೋಮೀಟ್ರ್ ಆ ತಾತಪ್ಪನ ಸೈಕಲ್ ಹಿಡ್ಕೊಂಡೇ ಓಡಿಸ್ಬೇಕು ಅಂತಂದರೆ that was a huge achievement, because ಅವಾಗ ನಮಗೆಲ್ಲ ಎಕ್ಸ್ಟ್ರಾ ಸ್ಟ್ರೆಂತ್ ಬೇಕಾಗಿತ್ತು.
ಹ್ಮ್. ಹ್ಮ್.
There was no gears, there were no <laughs> shifting.
ಹೌದು. ಹ್ಮ್.
ಆ ಸೈಕಲ್ ಓಡಿಸೋದು ಅಂದರೆ ಅವೆಲ್ಲ ಇರಲೇ ಇಲ್ಲ, ಏನೂ ಇಲ್ಲ.
ಎಲೆಕ್ಟ್ರಿಕಲ್ ಸೈಕಲ್ ಕಾನ್ಸೆಪ್ಟೇ ಏನಿಲ್ಲ. ಸೈಕಲ್ ಚೆನ್ನಾಗಿದ್ರೆ ಅದೇ ಗ್ರೇಟ್.
ಹಾಂ, ಅದೇ ಗ್ರೇಟು. ಅದು ಪಂಚರ್ ಏನೋ ಆಗೋದು, ಏನೇನೋ ಆಗೋದು. ಸೊ ಅದನ್ನೆಲ್ಲ ರೆಡಿ ಮಾಡಿಕೊಂಡು we went and that was a big exposure.
Okay.
ನಮ್ಮ ತಂದೆ ತಾಯಿ ಬಂದರು, ದುಡ್ಡಿರಲಿಲ್ಲ ನನ್ನ ಹತ್ರ, ಗೊತ್ತವರಿಗೆ ಪಾಪ. ನಾವು ಹೊರ್ಟೋಗಿದ್ವಿ, ನಮ್ಮ ಹಳೆ ಕಾರ್ನ ತಗೊಂಡು they came to, ನಾವು ಹೊಸಕೋಟೆ ದಾಟ್ಬಿಟ್ಟು ಕೋಲಾರ ರೋಡಲ್ಲಿ ಹೋಗ್ತಾ ಇದ್ವಿ, ಅಲ್ಲಿ ಬಂದರು.
ಹ್ಮ್.
ಬಂದ್ಬಿಟ್ಟು ಸರಿ ನಮ್ಮ ಟೋಟಲ್ ಎಲ್ಲರೂ ನಿಲ್ಲಿಸ್ಬಿಟ್ಟು ನನ್ನ ಹತ್ರ ಮಾತಾಡಿ, ಸರಿ ತಗೋ ಒಂದು ಸ್ವಲ್ಪ ದುಡ್ಡು, ಜಸ್ಟ್ ಬಿ ಕೇರ್ಫುಲ್ ಅಂತ ಹೇಳ್ಬಿಟ್ಟು.
ಹ್ಮ್.
So it was a great exposure.
Okay.
88, 89 ಇರಬೇಕು.
ಓಕೆ. ಅದಾದ್ಮೇಲೆ MBAಗೆ ಸೇರ್ಕೊಳ್ತೀರಾ? MBA ಆದಮೇಲೆ what next?
MBA Bangalore University, Central College.
ಹ್ಮ್.
ಒಂದು ವರ್ಷ ಗ್ಯಾಪ್ ಬರುತ್ತೆ, ಅದಾಗಿದ್ಮೇಲೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಸೇರ್ಕೋತೀನಿ. MBA sales and marketing, again that was a big initiative.
Hmm.
ಅದು ಸಾಲಲ್ಲ ನನಗೆ.
ಹ್ಮ್.
ಅಲ್ಲಿ ಕ್ಯಾಂಪಸ್ ಪ್ಲೇಸ್ಮೆಂಟ್ಸ್ ಎಲ್ಲ ಬರುತ್ತೆ, ಸಿಪ್ಲಾ ಬರುತ್ತೆ, ಆಮೇಲೆ ITC hotels ಬಂತು.
ಹ್ಮ್. ಓಕೆ.
ಎಲ್ಲ ಕಡೆ ಆಫರ್ಸ್ ಇದೆ, ಕೈಯಲ್ಲೆಲ್ಲ ಆಫರ್ಸ್ ಇದೆ. ಅದಾಗಿದ್ಮೇಲೆ ನಾನು ಅಲ್ಲಿ I did not stop at that time. I said ನನಗೆ ಇದಿಷ್ಟು ಸಾಲದಿಲ್ಲಪ್ಪ, I want to go forward ಅಂತ.
ಹ್ಮ್.
ನನಗೇನೋ ಒಂದು ಎಕ್ಸೈಟಿಂಗ್ ಆಗಿ ಮಾಡಬೇಕು ಅಂತ. ಅದೇನದು ಸರಿ, sales marketing, yes, I have done it. Then am I justifying to my own self?
hmm.
Am I a born business personality?
Hmm.
No. ನಮ್ಮ ಜನ್ರೇಷನಲ್ಲೇ ಬಿಸ್ನೆಸ್ ಯಾರು ನೋಡಿಲ್ಲ, ಎಲ್ಲ ಪುರೋಹಿತರು.
ಹ್ಮ್.
ನಮ್ಮ ಜನ್ರೇಷನ್ ಬಂದಿರತಕ್ಕಂಥದ್ದು ಮೈಸೂರಿನ KRS ಕಡೆಯಿಂದ.
ಹ್ಮ್.
ಅವ್ರು ಬಂದಿದ್ದು ತಂಜಾವೂರಿನಿಂದ ಫಸ್ಟು. ತಂಜಾವೂರಿಂದ ರೀಲೊಕೇಟ್ ಆಗಿ ಮೇಲ್ಕೋಟೆ ಬರ್ತಾರೆ. ಮೇಲ್ಕೋಟೆಯಿಂದ ಇವರು ಮೈಸೂರು ಕಡೆಗೆ ಬರ್ತಾರೆ. ಋಗ್ವೇದ ಸಂಸ್ಕೃತದಿಂದ ಕನ್ನಡಕ್ಕೆ ಅನುವಾದ ಮಾಡ್ತಾರೆ ಈ ಜನ್ರೇಷನ್ನು.
ಹ್ಮ್ ಹ್ಮ್.
ಅದರಿಂದ ಬಂದಿರತಕ್ಕಂಥವ್ರು ಒಬ್ಬರು ತುಂಬ ಫೇಮಸ್ ಪರ್ಸನಾಲಿಟಿ, ಜಗತ್ತಿಗೆ ಗೊತ್ತವರು, doctor Jayalalithaa.
Oh!
She happens to be my distant relative.
ಓಹ್! Jayalalithaa ಹಾಗಾದ್ರೆ ನಿಮ್ಮ ನೆಂಟರು.
ನಮ್ಮ ಮದರ್ಗೆ ಕಸಿನ್ ಏನೋ ಆಗಬೇಕು ಅವರು.
Okay.
So somehow she is linked into our, ಯಾಕಂದರೆ ಅದು ನಮ್ಮ ತಾತ ಅವರ ಒಂದು ತಮ್ಮ, ಅವರ ಕಸಿನ್ಸು ಈ ಥರ.
ಹ್ಮ್ ಹ್ಮ್.
I don't know the exact link, but yes, she is related to us.
ಹ್ಮ್.
ಅದಾಗಿದ್ಮೇಲೆ ಈ ಥರ ಒಂದು ಕುಟುಂಬ ನಮ್ಮಲ್ಲೆಲ್ಲ ಏನಂತಂದರೆ nobody has seen this. Everybody are in a world ಎಲ್ಲಿ ಏನಂತಂದರೆ ಇವಾಗ ನಾವೇನೋ ಒಂದು ಮಾಡಿದ್ದೀವಪ್ಪ, ನಾವೆಲ್ಲ ಕೆಲಸ ಮಾಡ್ತೀವಿ. Nobody is in that kind of business mind.
ಆ ಲೆವೆಲಿಗೆ ಯೋಚನೆ ಮಾಡಿರಲ್ಲ.
ಇದು ಏನಾಗುತ್ತೆ ಅಂದರೆ ಫ್ಯಾಮಿಲಿಯಲ್ಲಿ ಫಸ್ಟ್ ಸ್ಟಾರ್ಟ್ ಆಗುತ್ತೆ ನನ್ನ ಕಡೆಯಿಂದ.
ಹ್ಮ್.
ಇದು ಅವರಿಗೆ okay, <laughs> no, I don't know how to do it.
ಹ್ಮ್. ನೀವು ಒಟ್ಟಿಗೆ ಬಿಸ್ನೆಸ್ ಮ್ಯಾನ್ ಆಗ್ಬೇಕಂತ.
ಯಾಕಂದರೆ ಹುಟ್ಟಿನಿಂದ ಇವಾಗ ನೋಡಿ, ಇಮ್ಯಾಜಿನ್ ಮಾಡಿ, ನನಗೆ ಈ ಥರ ಸ್ಟ್ರಿಕ್ಟಾಗಿ ಬೆಳೆಸಿದ್ದಾರೆ, ಯಾವ ಎಕ್ಸ್ಪೋಜರು ಇಲ್ಲ, ಬಿಸ್ನೆಸ್ ಎಕ್ಸ್ಪೋಜರ್ ಇಲ್ಲವೇ ಇಲ್ಲ.
ಹ್ಮ್.
And you want to do something extraordinary. What is it? ನಾನು ಅದನ್ನೇ ಹುಡುಕ್ತಾ ಇದ್ದೀನಿ ಯಾವಾಗಲೂ. ಆ ಕ್ವಶನ್ಸ್ ಕೇಳ್ತಾನೆ ಇರ್ತೀನಿ ನಾನು. ಏನಿದೆ, what is it that I want to get out of this? But yes, I mean, I want to achieve something. I don't know what I want to achieve. ಯಾಕಂದರೆ ಮುಂಚೆ ನಮಗೆ ಇಂಟರ್ನೆಟ್ ಇರಲಿಲ್ಲ, ಈ ಒಂದು ಇನ್ಫಾರ್ಮೇಷನ್ ಡೆಫಿಸಿಟ್ ಇತ್ತು, ಇನ್ಫಾರ್ಮೇಷನ್ ಓವರ್ಲೋಡ್.
ಹ್ಮ್.
ಇವಾಗ ಏನಾಗ್ತಾ ಇದೆ ಜನರಿಗೆ, ಆ ಥರ ಓವರ್ಲೋಡ್ ಇರಲಿಲ್ಲ. We were like deprived with the information. ನಮ್ಮ ಕಾಲದಲ್ಲಿ ಅದು ಯಾವ ಪುಸ್ತಕ ಓದಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ.
ಖಂಡಿತ.
ಇಂಟರ್ನೆಟ್ ಬಂದಾಗಲೂ ಅಷ್ಟೇ, ಈ ಗೂಗಲಲ್ಲಿ ಏನಂತ ಹುಡುಕ್ಬೇಕು ನಾನು ಹೋಗಿ, ಗೂಗಲಲ್ಲಿ ಸರ್ಚ್ ಇಂಜಿನ್ ಬರ್ತಿರ್ಲಿಲ್ಲ. So when Google came for the first time, ಆ ಸರ್ಚ್ ಇಂಜಿನಲ್ಲಿ ನೀವು ಟೈಪ್ ಮಾಡಿದ್ರೂ ಆ ವೆಬ್ಸೈಟ್ಗಳು ಕಾಣಿಸ್ತಾ ಇರಲಿಲ್ಲ. ಯಾಕಂದರೆ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಆಗ್ತಾ ಇರಲಿಲ್ಲ ಅಲ್ಲಿ ಮುಂಚೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಈ ಥರ ಒಂದು ಕಾಲ ನಮ್ಮದು. ಸೊ ಈ ಒಂದು ಇನ್ಫಾರ್ಮೇಷನ್ ಇಲ್ಲದೇ ಇರೋ ಟೈಮಲ್ಲಿ ನಾವು ಯಾವ ಥರ ಶೇಪ್ ಮಾಡ್ಕೋಬೇಕು, ಯಾವ್ದು ಓದಿದ್ರೆ ಸರಿ, ಯಾವ್ದು ಓದಿದ್ರೆ ತಪ್ಪು.
ಹ್ಮ್ ಹ್ಮ್.
ನಮ್ಮ ಕಾಲದಲ್ಲಿ ಈ ಥರ ಗೊಂದಲ ಇತ್ತು. ಆಯಿತು, ಅದು ಪ್ರೀ ಇಂಡಿಪೆಂಡೆನ್ಸಿಂದು ಟೈಮ್ ಆಯಿತು, ಇಂಡಿಪೆಂಡೆನ್ಸ್ ಬಂದಾಗ ಒಂದು ಟೈಮ್ ಆಯಿತು, ಎಲ್ರದ್ದು ಲೂಟಿ ಮಾಡ್ಕೊಂಡೋದ್ರು ಬ್ರಿಟಿಷರು, ಅದೊಂದು ಟೈಮ್ ಆಯಿತು. ಇಲ್ಲಿ ನಮ್ಮ ಕರ್ನಾಟಕನ ಕಟ್ಟಂಥವ್ರು ಇವಾಗ ನಮ್ಮ ಮಹಾರಾಜರು, ಮೈಸೂರು ಮಹಾರಾಜರು. ಮೈಸೂರು ಮಹಾರಾಜರು ಏನೇನು ಕಟ್ಟಿದ್ರು, ಯಾವ್ಯಾವ ಥರ ಒಂದು ಫೌಂಡೇಶನ್ ಹಾಕಿದ್ರು, ಬೆಂಗಳೂರನ್ನ ಹೆಂಗೆ ಬೆಳೆಸಿದ್ರು, ಅಲ್ಲಿ ನಾವು ಹುಟ್ಟಿದ್ದೀವಿ. ಸೊ ಇವನ್ನೆಲ್ಲ ನಾವು ನೋಡ್ಕೊತ ಇವಾಗ ನಮಗೇನು, what is it that we are suppose to do? We are clueless. ಇವಾಗ HALಗೆ ಸೇರ್ಕೋಬೇಕಾ? ಬೆಳಗ್ಗೆ 6 ಗಂಟೆಗೆ ಹೋದರೆ ಮಧ್ಯಾಹ್ನ 4 ಗಂಟೆಗೋ 3 ಗಂಟೆಗೋ ಔಟ್. ಸೊ ಆವಾಗಿನ ಕಾಲ HAL ಹಂಗಿತ್ತು.
ಹ್ಮ್.
ಇದೇ ಥರ ನನ್ನ ಪ್ರಾಜೆಕ್ಟ್ ಕೂಡ ಅಲ್ಲೇ ಮಾಡ್ತೀನಿ. ನಾನು MBAದಲ್ಲಿ ಮಾಡುವಾಗ RWR&DC helicopter division ಅಲ್ಲಿಗೆ ಹೋಗಿ ನಾನು ಪ್ರಾಜೆಕ್ಟ್ ಕೂಡ ಮಾಡ್ತೀನಿ. ಸೊ ಈ ಥರ ಎಲ್ಲ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರುವಾಗ ನಮ್ಮನ್ನು ನಾವು ಶೇಪ್ ಮಾಡ್ಕೊಳ್ಳೋದು ಭಾಳ ಕಷ್ಟ ಆಗಿತ್ತು ಅವಾಗ ಆ ಟೈಮಲ್ಲಿ.
ಹೌದು. ಹ್ಮ್.
ಇದನ್ನ ಇಟ್ಕೊಂಡು ನಾನೇನು ಮಾಡಿದೆ, ಸ್ಟ್ಯಾಂಡರ್ಡ್ ಚಾರ್ಟರ್ಡ್ ಬ್ಯಾಂಕ್ ಅಂತ ಕೇಳಿರ್ಬೇಕು ನೀವು, Standard Chartered Bank car loan department, ಅಲ್ಲಿ ಹೋಗಿ ಅಲ್ಲಿ ಜಾಯಿನ್ that.
ಹ್ಮ್ ಹ್ಮ್. ಹ್ಮ್.
ಅವರು ಎಲ್ಲ ಈ ಮಾರ್ವಾಡಿಗಳು, ಸಿಂಧಿಗಳು, ಅವರು ಇವರು ಯಾರು ಇದ್ದಾರೆ ಚಿಕ್ಕಪೇಟೆ, ಬಳೆಪೇಟೆ ಆ ಏರಿಯಾದಲ್ಲಿ, ಅಲ್ಲಿ ನೀವು ಆ್ಯಕ್ಚುಲಾಗಿ ಕಲ್ತ್ಕೊಳ್ಳೋಂಥದ್ದು ಜಾಸ್ತಿ ಇರುತ್ತೆ ಅಂತ.
Okay.
I went and I did that.
Hmm hmm.
Literally I am telling you, ಅದು ಎಷ್ಟು ಕಲ್ತ್ಕೆ ಬಂತು ನನಗೆ ಒಂದು 6 ತಿಂಗಳಲ್ಲಿ ಅಂತಂದರೆ, ನಾನು ಆ ಥರ ಸಂಬಳ ತೊಗೊಳ್ಳಿಲ್ಲ.
ಹ್ಮ್. ಹ್ಮ್.
ನಾನು ಹೇಳಿದೆ, ನನಗೇನು ಬೇಡಪ್ಪ, ನಾನು ಬರ್ತೀನಿ, ಕೆಲಸ ಮಾಡ್ತೀನಿ, 6 ತಿಂಗಳು ನಾನು ಕೆಲಸ ಮಾಡ್ತೀನಪ್ಪ.
ಹ್ಮ್.
ಈಗ that was a huge foundation. ಎಂಥ ಲರ್ನಿಂಗ್ ಅಂದರೆ ಆಯಿತು, ಎಷ್ಟೋ ಜನ ಎಷ್ಟೋ ಜನಕ್ಕೆ ಎಲ್ಲ ಹೆಲ್ಪ್ ಆಯ್ತದು.
ಹ್ಮ್.
6 ತಿಂಗ್ಳಿಗೆ ಕಲ್ತಿದ್ದು, ಮಾರ್ವಾಡಿಗಳ ಹತ್ರ ನಾನು ಬಿಸ್ನೆಸ್ ಮಾಡಿದ್ದು
ಹ್ಮ್ ಹ್ಮ್. ಏನು ಕಾರ್ ತಗೊಳ್ಳಿ ಲೋನ್ ಕೊಡಿಸ್ತೀನಿ ಅಂತಲ್ಲ, ಅದು ಆ ಥರ approach.
ಆ ಥರ. That's it, that's it.
okay.
ಆವಾಗಿನ ಕಾಲ ಬೇರೆ ಇತ್ತು. ಜನ ಬ್ಯಾಂಕೋರು ಅಂದರೆ ಹಿಂಗೆ ಅನ್ನೋರು ಫಸ್ಟು, ಇವಾಗ ಯಾರು ಕೇರ್ ಮಾಡೋದಿಲ್ಲ.
ಓಕೆ. ಹಾಂ.
ಸೊ ಆ ಥರ ಒಂದು time where we learnt a lot. ಆ ಲರ್ನಿಂಗ್ ನನಗೆ ಬೇಕಾಗಿತ್ತು. ಲರ್ನಿಂಗ್ ಬಂದಮೇಲೆ ನಾನು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇದಕ್ಕೆ ಹೋದೆ. ಕೊಮ್ಯಾಟ್ ಅಂತ ಒಂದು ಕಂಪ್ನಿ ಇದೆ ಬೆಂಗಳೂರಿನಲ್ಲಿ ಇತ್ತು, ಈಗಿಲ್ಲ ಅದು unfortunately.
ಹ್ಮ್. ಹ್ಮ್.
So first time ever ನಮ್ಮದು ಈ onlinebangalore.com ಅಂಥೇಳಿ ಒಂದು ವೆಬ್ಸೈಟನ್ನು, ಹಾಂ, ಆವಾಗ ನಾನು ಹೋಗಿ ಸೇರಿಕೊಂಡಾಗ ಕ್ಯಾಂಪಸ್ನಿಂದ ತುಂಬ ಜನ ಸೆಲೆಕ್ಟ್ ಆಗಿದ್ದರು.
ಅವಾಗಲೇ.
ನಂದು ಒಂದು ಅದರ ಸ್ಟೋರಿ.
ಹ್ಮ್.
ಆಮೇಲೆ ಅಲ್ಲಿ ನಮ್ಮ ಮಾಸ್ಟರ್ ಮಂಜುನಾಥ್ ಅಲ್ಲೇ ನನಗೆ ಸಿಕ್ಕಿದ್ದು.
ಹ್ಮ್ ಹ್ಮ್.
ಬಟ್ ನನಗೆ ಕ್ಲಾಸ್ಮೇಟ್ ಆಗಿದ್ದಿದ್ದು ರೋಹಿತ್ ಶ್ರೀನಾಥ್. ರೋಹಿತ್ ಶ್ರೀನಾಥ್ ಮತ್ತು ಅವರ ಕಸಿನ್ ಅಣ್ಣ ಋತ್ವಿಕ್, ಅವನು ಇದ್ದ.
ಓಕೆ. ಹ್ಮ್ ಹ್ಮ್. ಶ್ರೀನಾಥ್ ಮಗ.
ಹಾಂ, ಶ್ರೀನಾಥ್ ಅವ್ರ ಮಗ, CR ಸಿಂಹ ಅವ್ರ ಮಗ ನನ್ನ ಸೀನಿಯರು.
ಓಕೆ.
ಆಮೇಲೆ ವಿಷ್ಣುವರ್ಧನ್ ಅವರ ದತ್ತು ಪುತ್ರಿಯರಿಬ್ಬರು, ಅವ್ರು ನಮಗೆ ಸೂಪರ್ ಸೀನಿಯರ್ಸ್ ಅವರು.
ಓಕೆ.
ಆಮೇಲೆ ನ್ಯಾಷನಲ್ ಕಾಲೇಜಲ್ಲಿ.
ಎಲ್ಲಿ, ಯಾವ ಕ್ಲಾಸ್? ಓಕೆ.
ಆಮೇಲೆ ನನಗೆ ಇವರು ಇರು ಹೇಳ್ತೀನಿ, ನಂದಗೋಪಾಲ್ ಅಂತ ಅವನು ಮಾಡ್ತೀನ, ಅವನು is A cinema director ಇವತ್ತಿನ ದಿನ.
ಹ್ಮ್.
ಮೋಹನ ಕೋತಿಗಳು ಸರ್, ಕೋತಿಗಳು ನಾರಾಯಣ್ ಎಸ್ ನಾರಾಯಣ್ ಅವ್ರ ಜೊತೆ ಮಾಡ್ತಾರಲ್ಲ, ಅವರು ನನಗೆ 1 ವರ್ಷ ಸೀನಿಯರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಅದಾಗಿದ್ಮೇಲೆ ಅವನ ಹೆಂಡ್ತಿ, ಮೋಹನನ ಹೆಂಡ್ತಿ ನನ್ನ ಕ್ಲಾಸ್ಮೇಟು ವಿದ್ಯಾ.
ಹ್ಮ್.
ಅದಾಗಿದ್ಮೇಲೆ ಎಷ್ಟು ಜನ ನಾನು ಹೇಳ್ತಾನೆ ಹೋಗ್ಬೋದು. ಇಲ್ಲಿ ಉದ್ದ ರಮೇಶ್ ಭಟ್ ಅವರ I think ಸನ್ ಅವರು, ಆಮೇಲೆ BK Sumitra ಅವರು, ಇವ್ರ ಹೆಸರು ಮೈಸೂರು ಅನಂತ ಸ್ವಾಮಿ, ರಾಜು ಅನಂತ ಸ್ವಾಮಿ ಅಂತ ಕೇಳಿದ್ದೀರ ನೀವು?
ಹ್ಮ್. ಹ್ಮ್. ಓ, ಎಲ್ಲ ಇರೋ ಬರೋ ಸೆಲೆಬ್ರಿಟೀಸ್ಗಳು. ಓಕೆ. ಹಾಂ.
ಅವನ ಹೆಸರು ಸತ್ಯಪ್ರಕಾಶ.
ಹ್ಮ್.
ಅವನು ನನ್ನ ಕ್ಲಾಸ್ಮೇಟ್ ಇದ್ದ.
ಓಕೆ.
ಅವನ ತಂಗಿ ಎಲ್ಲರೂ ಅವ್ರು ಒಂದೇ ಇದು ಬ್ಯಾಚ್ಮೇಟ್ಸು, ಇವ್ರು ಆಲ್ ಟುಗೆದರ್.
ಹ್ಮ್ ಹ್ಮ್. ಓಕೆ.
ಸೊ ಇದೊಂಥರ ನಮಗೆ ಒಂದೊಂದು ಕಲ್ಚರಲ್ ಒಂದು ಸಪೋರ್ಟ್.
ಹಬ್ ಆಗಿತ್ತು ಕಾಲೇಜ್.
ಸೀರಿಯಸ್ಲಿ ಸೀರಿಯಸ್ಲಿ ಈ ಥರ ಒಂದು ಇನ್ಫ್ರಾಸ್ಟ್ರಕ್ಚರಿಂದ ನಾವು ಬಂದು ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇದ್ದೀವಿ ಅಂತಂದರೆ, and I was very very happy for doing that. ನಾನು ಯಾವುದೇ ಥರದ್ದು ನಾನು ಏನೋ ಒಂದು ಬ್ಯಾಡ್ ಫೀಲಿಂಗ್ ಯಾವ ಥರದ್ದು ಇರ್ತಾರಿಲ್ಲ. ಇದನ್ನೆಲ್ಲ ಕಲ್ತ್ಕೊಂಡು ಇದೆಲ್ಲ ಇಟ್ಕೊಂಡು ನಮಗೆ onlinebangalore.com ಹೋದಾಗ ಮಾಸ್ಟರ್ ಮಂಜು ಸಿಕ್ತರು.
ಹ್ಮ್. ಓಕೆ. ಅವರು ಅಲ್ಲಿ ಜಾಬ್ ಮಾಡಕ್ ಬಂದಿದ್ರು.
ಅಲ್ಲಿಂದ ನಾನು ಮಂಜು ಇಬ್ಬರು BMP ಅವಾಗಿದ್ದಿದ್ದು, BBMP ಅಲ್ಲ ಅವಾಗ, BMP, Bangalore ಮಹಾನಗರ ಪಾಲಿಕೆ Corporation, city corporation.
okay. ಅಷ್ಟೊತ್ತಿಗಾಗಲೇ ಹಾಂ. ಓಕೆ. ಹ್ಮ್.
ಅದ್ರದ್ದು ವೆಬ್ಸೈಟ್ ಫಸ್ಟ್ ನಾವೇ ಮಾಡಿದ್ದು.
ಓ ಹೌದಾ? Okay okay.
Correct. ಆಮೇಲೆ ಬೆಂಗಳೂರಲ್ಲಿ ರೆಕ್ಸ್ ಸಿಂಫೋನಿ ಅಂತ ಥಿಯೇಟರ್ ಇತ್ತು.
ಹ್ಮ್ ಹ್ಮ್ ಹ್ಮ್.
ಎಷ್ಟೋ ಪ್ರಾಜೆಕ್ಟ್ಸು, ಎಷ್ಟೋ ಇದು first time Mysuru university, Kuvempu university, ಆಮೇಲೆ ಬಳ್ಳಾರಿನಲ್ಲಿ ನಮ್ಮ ಗಣಿಧಣಿಗಳದಂತೂ ತುಂಬ ಇತ್ತು ಬಿಸ್ನೆಸ್ಸಸ್ಸು.
ಓಕೆ ಓಕೆ.
ಅದ್ರದ್ದು ERP system.
ಅಂದರೆ ನೀವು ಒಟ್ಟಾರೆಯಾಗಿ ಸಾಫ್ಟ್ವೇರ್ ಡೆವಲಪ್ ಮಾಡೋದು.
ಆವಾಗ ಸಾಫ್ಟ್ವೇರ್ದು ನಾವು ಹೋಗಿ ತೊಗೊಂಬರೋದು ಪ್ರಾಜೆಕ್ಟ್ಸು, ಅವ್ರ ಹತ್ರ ಡಿಸ್ಕಸ್ ಮಾಡಿ ಹಿಂಗೆ ಹಿಂಗೆ ಇಂತಿಂತ ಕೆಲಸ ಮಾಡಬೇಕು ಅಂತೇಳಿ we used to bring that projects and then give it to them.
ಹ್ಮ್.
Sales ಅಂತಲೇ ಇಟ್ಕೊಬೋದು ನೀವು, Sales and marketing plus project development, ಈ ಥರ ಮಲ್ಟಿ ರೋಲು.
okay.
ಸೊ ಇದನ್ನೆಲ್ಲ ತೊಗೊಂಬಂದು ಕೊಟ್ಟು ಮಾಡಿಸಿ we were doing fantastic ಆ ಟೈಮಲ್ಲಿ.
ಓಕೆ. ಆ ವೇಳೆಗಾಗಲೇ ಮಾಸ್ಟರ್ ಮಂಜುನಾಥ್ ಸ್ಟಾರ್ ಕಿಡ್ ಹೆಸರೆಲ್ಲ.
ಹಾಂ, ಈ ವಾಸ್ ಸ್ಟಾರ್ ಕಿಡ್. ಅವರು ನಮ್ಮ ಜೊತೆ ಬಂದುಬಿಟ್ರೆ ಸರ್ ಮಾಸ್ಟರ್ ಮಂಜುನಾಥ್ ಅಂತ ಕೈ ಹಾಕಿದ್ರೆ ಸಾಕಲ್ಲಿ ಆರ್ಡರ್ ಸೈನ್.
<laughs>
ನಮ್ಗೆ ಅದೊಂದು ಅಡ್ವಾಂಟೇಜು. ಆಯ್ತಪ್ಪ, ಮಂಜು ಜೊತೆ ಹೋಗ್ಬಿಟ್ರೆ ನನಗೆಲ್ಲ ಆಗೋಯ್ತು ಅಂತ.
ಓಕೆ. ಅವರು ಸಿನಿಮಾಗಳೆಲ್ಲ ಸೀರಿಯಲ್ ಎಲ್ಲ ನೋಡಿರ್ತಾರಲ್ಲ, ಹಾಗಾಗಿ ಆ ಪೀಕಲ್ಲಿದ್ರು.
ಎಸ್ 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 ನಾನು ಇವತ್ತಿಗೂ ಅಷ್ಟೇನೆ, ಲಾಸ್ಟ್ ಒಂದು ತಿಂಗಳ ಮುಂಚೆನೇ ನಾನು ಮಂಜು ಇಬ್ಬರು ಮೀಟ್ ಮಾಡಿದ್ವಿ.
ಹ್ಮ್.
ಇನ್ವೈಟೆಡ್, ಅವ್ರ ಮನೇನೂ ಅಲ್ಲೇ MG ಇದು ರೆಸಿಡೆನ್ಸಿ ರೋಡಲ್ಲಿ. ಇನ್ವೈಟೆಡ್ ಮೀ, ಬನ್ನಿ ಕಾಫಿ ಕುಡಿಯೋಣ ಅಂತ ಅದೇ ತಾಜ್ ಹೋಟೆಲ್ಗೆ ಏನೋ ಕರೆಸಿ ಮೀಟ್ ಮಾಡಿದ್ವಿ ನಾವು.
ಆವಾಗ ನೀವು ಹುಡುಗ ಆಗಿದ್ರೆ ಇವಾಗ ಹುಡುಗಿ ಆಗಿದ್ದೀರಾ?
ಇಲ್ಲ ಇಲ್ಲ, I mean Manju knows me very well. ಇವಾಗೆಲ್ಲ ಚೇಂಜಸ್ ಎಲ್ಲ ಆಗಿರೋದೆಲ್ಲ ಮಂಜು ಗೊತ್ತಿದೆ ಈಗ.
ಮುಂಚೆಯಿಂದಲೂ ಗೊತ್ತಿರೋದು. ಓಕೆ.
ಮಂಜು ಗೊತ್ತು, ಎಲ್ಲ ಕಡೆ ಗೊತ್ತಿದೆ. ಆಮೇಲೆ ಅದ್ರ ಜೊತೆಗೆ ಆದಮೇಲೆ ಅವರು ಅವ್ರದ್ದೊಂದು ಟೀಮ್ ಇತ್ತಲ್ಲ, ವಿಜಯ ರಾಘವೇಂದ್ರ, ಆಮೇಲೆ ಅವರು ಮಾಸ್ಟರ್ ಆನಂದ್, ಅದನ್ನೆಲ್ಲ ಆಮೇಲೆ later point of time ನಾನು ಮೀಟ್ ಮಾಡ್ತಾ ಬಂದೆ <laughs> ಲೈಫಲ್ಲಿ.
ಹ್ಮ್. ಓಕೆ ಓಕೆ. ಹಂಗಾರೆ ಪ್ರಾಜೆಕ್ಟ್ ಫಿಕ್ಸ್ ನಿಮಗೆ.
ಎಸ್ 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 ಸಾಫ್ಟ್ವೇರ್ಸಿಂದೆಲ್ಲ ಮಾಡಿದ್ವಿ.
ತುಂಬ ಸಾಫ್ಟ್ವೇರ್ಗಳೆಲ್ಲ ಡೆವಲಪ್ ಮಾಡಿದ್ರಿ, ಹಂಗೆ ಅನ್ನು ಮಾಡ್ತಾ ಇದ್ರಿ.
ಆಮೇಲೆ NIT ಟೆಕ್ನಾಲಜೀಸ್ಗೆ ಹೋದೆ. NIT ಟೆಕ್ನಾಲಜೀಸಲ್ಲಿ ಅವಾಗೆಲ್ಲ ಇರುವಾಗ ನಾನು ಏನು ಮಾಡಿದೆ, I wanted to learn even further, masters in international business management ಅಂತ ಹೋಗಿ ಸೇರಿಕೊಂಡೆ.
ಓಕೆ.
ನಮ್ಮ ಇದರಲ್ಲಿ PGDIB ಅಂತ ಬ್ಯಾಂಗ್ಳೂರ್ ಯೂನಿವರ್ಸಿಟಿನಲ್ಲೇ ಈವ್ನಿಂಗ್ ಕ್ಲಾಸಸ್ಸು.
ಹಂಗಾರೆ ಡಬಲ್ ಮಾಸ್ಟರ್ ಡಿಗ್ರಿ ನಿಮ್ಮದು.
ನಾನು ಯಾವತ್ತೂ ನಿಲ್ಲಿಸಲಿಲ್ಲ ಓದೋದು.
ಓಕೆ
ಓದ್ತಾನೆ ಇದ್ದೆ, ಓದ್ತಾನೆ ಇದ್ದೆ, ಓದ್ತಾನೆ ಇದ್ದೆ. ಕಂಪ್ಯೂಟರ್ಸ್ ನಡೀತಾನೆ ಇತ್ತು. I learn Oracle, ಇನ್ನೊಂದು ದಿನ ಜಾವಾ ಕಲ್ತ್ಕೊಳ್ಳೋದು, ಇನ್ನೊಂದು ದಿನ ಏನೋ as the technologies came up, increased increased increase, ಯಾವುದೋ ಒಂದು ಕಲಿತಾನೆ ಇರಬೇಕು.
okay okay. ಹ್ಮ್
ನನಗೆ MS Ramaiah ಅವರು ಇಟ್ಟಿಗೆ ಇಟ್ಟು ಮನೆ ಕಟ್ತಾ ಇದ್ರಲ್ಲ, ಹಂಗೆ ಏನೋ ಓದ್ತಾನೇ ಇರಬೇಕು ಅಂತ.
ಹ್ಮ್ ಹ್ಮ್.
I never stopping that.
okay. ಹ್ಮ್.
ಅದಾಗಿದ್ಮೇಲೆ NIT ಟೆಕ್ನಾಲಜೀಸ್ನಲ್ಲಿ we did lot of wonderful projects again. ಒಂದು ಒಂದು ವರ್ಷ 2 ವರ್ಷ ಆಯ್ತಲ್ಲಿ. ಅದಾಗಿದ್ಮೇಲೆ ಆ ಟೈಮಲ್ಲಿ ಮದುವೆನೂ ಆಯಿತು ನನಗೆ NITಲಿರುವಾಗ, ಬೆಂಗಳೂರಲ್ಲೇ.
ಎಲ್ಲಿ? ಓಕೆ. ಹಾಂ ಹಾಂ.
ಆಮೇಲೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.